ಒಂದು ವರ್ಷದ ಸಮಸ್ಯೆಗೆ ಒಂದೇ ವಾರದಲ್ಲಿ ಪರಿಹಾರ ಸಿಕ್ಕಿದೆ. ಕೆಆರ್ ಪುರಂ ಅಯ್ಯಪ್ಪನಗರದ ರಸ್ತೆ ಗುಂಡಿಗೆ ಮುಕ್ತಿ ಸಿಕ್ಕಿರೋದು. News18 ವರದಿಯ ನಂತರದಲ್ಲಿ ಬಿಎಂಟಿಸಿ ಬಸ್ ಸಮಸ್ಯೆ ಇತ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತಾ ಇತ್ತು. ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಕ್ಕಿದೆ. News18 Kannada ದ ಬಿಗ್ ಇಂಪ್ಯಾಕ್ಟ್ ಇದು. ಬಿಎಂಟಿಸಿ ಬಸ್ಗಳು ಇಲ್ದೇನೆ ಈ ಭಾಗದ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ರು. ಪ್ರತಿದಿನ ಶಾಲಾ ಕಾಲೇಜಿಗೆ ಹೋಗುವಂತ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ರು. News18 Bengaluru ವಾಯ್ಸ್ನಲ್ಲಿ ವಿಶೇಷವಾಗಿ ಸಮಗ್ರ ವರದಿಯನ್ನ ಪ್ರಸಾರ ಮಾಡಲಾಯಿತು. ಈ ವರದಿ ಪ್ರಸಾರದ ನಂತರದಲ್ಲಿ 5 ದಿನಕ್ಕೆ, ಕೇವಲ 5 ದಿನಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಬಸ್ಗಳನ್ನ ಬಿಟ್ಟಿದ್ದಾರೆ. ಇದ್ರ ಜೊತೆಗೆ ಕೆಆರ್ ಪುರಂ ರಸ್ತೆಗೆ ಹೊಸದಾಗಿ ಡಾಂಬರೀಕರಣ ಕೂಡ ಆಗಿದೆ. ಸಿಕ್ಕಾಪಟ್ಟೆ ರಸ್ತೆ ಗುಂಡಿಗಳಿತ್ತು, ಗುಂಡಿ ಮುಚ್ಚಿಸಿರೋದು BBMP ಅಧಿಕಾರಿಗಳು. ಇದು News18 mega impact. ನಮ್ಮ ವರದಿಯ ಫಲಶ್ರುತಿಯನ್ನ ನೋಡ್ತಾ ಇದ್ದೀವಿ ನಾವು. ಸಿಕ್ಕಾಪಟ್ಟೆ ರಸ್ತೆ ಗುಂಡಿಗಳು, ಸಮಯಕ್ಕೆ ಸರಿಯಾಗಿ ಬಸ್ಗಳಿರ್ತಾ ಇರಲಿಲ್ಲ. ಪ್ರತಿನಿತ್ಯವೂ ಕೂಡ ಶಾಲಾ ಕಾಲೇಜಿಗೆ ಹೋಗ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇತ್ತು. ಟ್ರಾಫಿಕ್ ಸಮಸ್ಯೆ ಸಹಜವಾಗಿ ರಸ್ತೆ ಗುಂಡಿಗಳು ಇದ್ದಂತಹ ಸಂದರ್ಭದಲ್ಲಿ ಆಗತ್ತೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಬೆಂಗಳೂರು ವಾಯ್ಸ್ ವರದಿಯ ನಂತರದಲ್ಲಿ ಮುಕ್ತಿ ಸಿಕ್ಕಿದೆ. ಈ ಬಗ್ಗೆ ಅಲ್ಲಿನ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನೋಡಿ.
ಬೆಂಗಳೂರು ವಾಯ್ಸ್ ಸ್ಟೋರಿ ಮಾಡಿದ್ವಿ. ಅಯ್ಯಪ್ಪನಗರದಲ್ಲಿ ರಸ್ತೆ ಇಲ್ಲ, ಟ್ರಾಫಿಕ್ ಸಿಗ್ನಲ್ ಇಲ್ಲ, ಬಸ್ಗಳಿಲ್ಲ ಅಂತ ಹೇಳಿ.
ಓಡಾಟಕ್ಕೆ ಬಸ್ ಇಲ್ಲ, ಆಟೋದವರ ಸುಲಿಗೆ ನಿಲ್ತಾ ಇಲ್ಲ. ಕತ್ತಲಾದ್ರೆ ಕಳ್ಳತನ, ಮಳೆ ಬಂದ್ರೆ ಪರದಾಟ.
ಬೆಂಗಳೂರು ನಗರದಲ್ಲಿ ಈ ಏರಿಯಾದಲ್ಲಿ ಅತಿ ಹೆಚ್ಚು ಆಟೋಗಳು ಇರ್ತಕ್ಕಂಥದ್ದು. ಒಂದೇ ಏರಿಯಾದಲ್ಲಿ ಸುಮಾರು 350ರಿಂದ 500 ಆಟೋಗಳು ಈ ಏರಿಯಾದಲ್ಲಿ ಸಂಚರಿಸ್ತದೆ. ನಿಜಕ್ಕೂ ಕೂಡ ಈ ಏರಿಯಾದಲ್ಲಿ ಬಸ್ ಇಲ್ಲ ಅಂದ್ರೆ ಆಟೋಗಳ ಹಾವಳಿಗಳೇ ಜಾಸ್ತಿ ಆಗಿರ್ತಕ್ಕಂಥದ್ದು. ಖಂಡಿತವಾಗ್ಲೂ ಅದು ಇಂಪ್ಯಾಕ್ಟ್ ಆಗಿರುವಂತಹದ್ದು ಸಾಕ್ಷಿಯಾಗಿ ಕಾಣಿಸ್ತಾ ಇರ್ತಕ್ಕಂಥ. ಈಗ ನಾವೇನು ತೋರಿಸ್ತಾ ಇದೀವಿ ರಸ್ತೆ, ಈ ರಸ್ತೆ Ayyappanagar ಸರ್ಕಲ್ ಅಂತಾನೆ ಹೇಳ್ಬೋದು. ITPL ಹಾಗೂ KR ಪುರಂಗೆ ಕನೆಕ್ಟ್ ಆಗುವಂತ ಒಂದು ರಸ್ತೆ, ಅತಿ ಹೆಚ್ಚಾಗಿ ವಾಹನಗಳ ದಟ್ಟಣೆ ಉಂಟಾಗುವಂತಹ ರಸ್ತೆ ಅಂತಾನೆ ಹೇಳ್ಬೋದು. ಬೆಂಗಳೂರಿನಲ್ಲಿ 1000ಕ್ಕೂ ಹೆಚ್ಚು ಆಟೋಗಳು ಇಲ್ಲಿ ಸಂಚರಿಸ್ತವೆ. ಅದರಲ್ಲೂ ಕೂಡ BMTC ಬಸ್ಗಳು ಇಲ್ಲ ಅಂತ ಹೇಳಿ ಕೂಡ ಇದ್ರು. ಆದ್ರೆ ಸುದ್ದಿ ಪ್ರಸಾರ ಮಾಡಾದ್ಮೇಲೆ BMTC ಬಸ್ಗಳು ಕೂಡ ಕಾಣಿಸ್ತಾ ಇರ್ತವೆ. ಜೊತೆಗೆ ಸ್ಥಳದಲ್ಲಿ ಟ್ರಾಫಿಕ್ ಪೊಲೀಸರು ಕೂಡ ನಿಂತು ನಿಯೋಜನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಅಂದ್ರೆ ಎಲ್ಲರೂ ಕೂಡ ಸಿಗ್ನಲ್ ಅನ್ನ ಹಾಕಿರ್ತಾರೆ. ಅದರ ರಸ್ತೆ ಮೂಲಕನೇ ಒಂದು ಪಾಲಿಸಬೇಕು, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪಾಲಿಸಬೇಕು ಅಂತ ಕೂಡ ಈಗ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ASI ಸ್ಥಳದಲ್ಲಿ ಪ್ರತಿನಿತ್ಯವಾಗಿ ASI ಕೂಡ ಸ್ಪಾಟ್ ಅಲ್ಲಿ ಇರ್ತಾರೆ. ಜೊತೆಗೆ ಇದು ಕೆ.ಆರ್ ಪುರಂ ಸಂಚಾರಿ ಪೊಲೀಸ್ ವಿಭಾಗಕ್ಕೆ ಬರೋದ್ರಿಂದ ಪ್ರತಿಯೊಂದು ಕೂಡ ಆ ಒಂದು ವಾಹನ ಸವಾರರು ಹೆಲ್ಮೆಟ್ ಇಲ್ಲದೆ ಅವ್ರಿಗೂ ಕೂಡ ಒಂದು ವಾರ್ನ್ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇನ್ನೂ ಒಂದು ವಿಚಾರ ಏನಂತಂದ್ರೆ, ಸ್ಥಳೀಯರು ಹೇಳೋ ಪ್ರಕಾರ News18 ಬಂದಾದ್ಮೇಲೆ ಕೆಲವರು ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡ್ತಾರೆ. ಅದ್ರ ಜೊತೆಲಿ ಪೊಲೀಸರಿಗೆ ಲೋಕಲ್ ಅಂತ ಹೇಳಿ ಕೂಡ ಕೆಲವರು ಧಮಕಿ ಹಾಕೋದು ಅದೆಲ್ಲವನ್ನು ಕೂಡ ಈಗ ಒಂದು ಪೊಲೀಸರು ಎಚ್ಚರ ವಹಿಸಿಕೊಂಡಿರ್ತಾರೆ. ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಹಾಕ್ಲೇಬೇಕು ಅಂತ ಕೂಡ ಪಾಲಿಸ್ತಾ ಇರ್ತಾರೆ. ಇನ್ನು ಸ್ಥಳೀಯರು ಕೂಡ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಕೂಡ ಮಾತಾಡಿಸ್ತೀವಿ. ಸರ್ ಹೇಳಿ ಸರ್, ಮುಂಚೆ ಹೇಗಿತ್ತು ಮತ್ತೆ ಇವಾಗ ಹೇಗಿತ್ತು?
ಸರ್, ಮುಂಚೆ ಅಂದ್ರೆ ರಸ್ತೆ ಹಳ್ಳ ಕೊಳ್ಳಗಳಿದ್ವು. ನೀವು ಬಂದು 18 TV 18 ಅವ್ರು ಬಂದೋದ್ಮೇಲೆ, ನೀವು ಬಂದೋದ್ಮೇಲೆ ಟಾರ್ ಆಗಿದೆ, ಪ್ಲಸ್ ಸಿಗ್ನಲ್ ಹಾಕಿದೆ.
18 ಬಂದ್ಮೇಲೆ ಒನ್ ವೀಕಲ್ಲಿ ತಾರಾಗಿದೆ.
ಒಂದು ವಾರದಲ್ಲಿ ಸಿಗ್ನಲ್ ಪ್ಲಸ್ ಎಲ್ಲ ಪೊಲೀಸರುಗಳು ಸರ್ಕಲ್ಗಳು ಅವರೆಲ್ಲರೂ ಹಾಕಿ ಇಲ್ಲಿ ಈಗ ಸಿಗ್ನಲ್ ಲೈಟ್ ಆ ಕಡೆ ಈ ಕಡೆಗೆ ಎರಡು ಕಡೆಗೂ ಹಾಕಿದ್ದೀವಿ, ಎರಡು ಕಡೆನೂ ಹಾಕಿದ್ದೀವಿ. ಮತ್ತೆ ನಮ್ಮ ವೆಂಕಟೇಶ್ ಸರ್ ASI ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ. ಪೊಲೀಸರುಗಳು ಅಷ್ಟೇ ಚೆನ್ನಾಗಿ ನಿರ್ವಹಿಸ್ತಾರೆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನೋಡಿ, ಈಗ ಈ ಸರ್ಕಲ್ ಅಲ್ಲಿ ತುಂಬಾ ಅನ್ಯೋನ್ಯವಾಗಿದೆ ಈ ಸಿಗ್ನಲ್ ಲೈಟ್ ಹಾಕಿದಾಗ.
ಕೆ.ಆರ್ ಪುರಂ ರಸ್ತೆ ತುಂಬಾ ವರ್ಷಗಳಿಂದ ಹಳ್ಳ ದಿನ್ನೆಗಳಿತ್ತು. ಈ ನಡುವೆ ಸ್ವಲ್ಪ ಒಂದು ವೀಕಿಂದ TV18 ಬಂದು ಹೋದ್ಮೇಲೆ ಒಂದು ವೀಕಿಂದ ಒಂದು 3 ಡೇಸ್ ಬಿಫೋರೇ ಬಂದು ಹೋದ್ಮೇಲೆ ತಾರೆಲ್ಲ ಆಯಿತು. ಈ ಟ್ರಾಫಿಕ್ ರೂಲ್ಸ್ ಬಂದು ಟ್ರಾಫಿಕ್ ಹೆವಿ ಆಗ್ತಾ ಇತ್ತು, ಜಾಮ್ ಆಗ್ತಾ ಇತ್ತು. ಇವ್ರು ಬಂದು ಹೋದ್ಮೇಲೆ ಎಲ್ಲ ಕಾನೂನು ಕೈ ಎತ್ಕೊಂಡು ಜವಾಬ್ದಾರಿಯಿಂದ ಬಂದು ಟ್ರಾಫಿಕ್ನವರು ಅಷ್ಟೇ, ಟ್ರಾಫಿಕ್ ಪೊಲೀಸ್ನವರು ಜವಾಬ್ದಾರಿ ತಗೊಂಡು ಸಿಗ್ನಲ್ ಹಾಕ್ಸಿದ್ರು. ಈ ಹೆಲ್ಮೆಟ್ ಇಲ್ದಿರೋ ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಮಾಡ್ತಾವ್ರೆ. ಜನಗಳಿಗೆ ಅನುಕೂಲ ಆಗೋ ಕೆಲಸ ಮಾಡಿಕೊಟ್ಟಿದ್ದಾರೆ ಇಲ್ಲಿ Ayyappanagar ಸರ್ಕಲ್ಗೆ. ಓಕೆ.
ಸರ್, ಇದು ಸಿಗ್ನಲ್ ಆದ್ಮೇಲೆ ಪಬ್ಲಿಕ್ಗೆ ತುಂಬಾ ಒಳ್ಳೇದಾಗ್ತಾ ಇದೆ. ಮತ್ತೆ ಪೊಲೀಸರು ಒಳ್ಳೆ ಡ್ಯೂಟಿ ಮಾಡ್ತಾರೆ. ವೆಂಕಟೇಶ್ ಅವರು ತುಂಬಾ ಒಳ್ಳೆ ಡ್ಯೂಟಿ ಸಪೋರ್ಟ್ ಮಾಡ್ತಾರೆ ಇಲ್ಲಿ. ಇಲ್ಲ ಅಂತ ಸಿಗ್ನಲ್ ಆಗಕ್ ಮುಂಚೆ ಜನಗಳು ಅರಿಬರಿ ಬಂದ್ಬಿಡೋದು, ಇಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು, ರೋಡ್ ತುಂಬಾ ಚಿಕ್ಕದಿದೆ, ಅದರಿಂದ ತುಂಬಾ ಸಮಸ್ಯೆ ಆಗ್ತಾ ಇತ್ತು. ಈ ಸಿಗ್ನಲ್ ಆದ್ಮೇಲೆ ಒಳ್ಳೇದಾಗ್ತಾ ಇದೆ, ಎಲ್ರಿಗೂ ಪಬ್ಲಿಕ್ ಒಳ್ಳೇದಾಗ್ತಾ ಇದೆ. ಮತ್ತೆ ಗಾಡಿಗಳು ಸೈಡಲ್ಲಿ ಸರಿಯಾಗಿ ನಿಲ್ಲಿಸ್ತಾವ್ರೆ. ಇಲ್ಲ ಅಂದ್ರೆ ಮುಂಚೆ ಆಟೋದವ್ರದ್ದು ಸ್ವಲ್ಪ ತುಂಬಾ ರಾಧನೆ ಇತ್ತು, ಈಗ ಸ್ವಲ್ಪ ಎಲ್ಲ ಅವಾಯ್ಡ್ ಆಗಿದೆ. ಮತ್ತೆ ಇನ್ನೂ ಒಳ್ಳೇದು ಕೆಲಸ ಮಾಡ್ತಾವ್ರೆ ನಮ್ಮ ಟ್ರಾಫಿಕ್ ಪೊಲೀಸರು. ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಳಿ, ಅದೇ ಕೇಳ್ಕೊಡ್ತೀನಿ ಸರ್.
ಇಷ್ಟು ಕೂಡ ಸ್ಥಳೀಯರ ಒಂದು ಹೇಳಿಕೆ ಆಗಿರ್ತಕ್ಕಂಥ. ಸದ್ಯಕ್ಕೆ ಬ್ಯಾಂಗ್ಳೂರ್ ವಾಯ್ಸ್ ಸ್ಟೋರಿ ಖಂಡಿತವಾಗ್ಲೂ ಸ್ಟೋರಿಯನ್ನ ಮಾಡಿ ಅಲ್ಲಿಗೆ ನಿಲ್ಸೋದಿಲ್ಲ, ನಾವು ಫಾಲೋ ಅಪ್ ಅಲ್ಲಿ ಇರ್ತೀವಿ. ಅದು BBMP story ಆಗಿರ್ಬೋದು, Crime ಸ್ಟೋರಿ ಆಗಿರ್ಬೋದು, ಅಥವಾ ಟ್ರಾಫಿಕ್ ವಿಚಾರವಾಗಿ ಆಗಿರ್ಬೋದು, ಯಾವುದೇ ಸ್ಟೋರಿ ಆಗಿದ್ರು ಕೂಡ ನಾವು ಬಿಡೋದಿಲ್ಲ. 100% ಅದನ್ನ ಹಿಂಬಾಲಿಸ್ತಾ ಹೋಗ್ತೀವಿ. ಕೊನೆಯದಾಗಿ ಮಾದೇಪುರ ರಸ್ತೆ ಏನು ITPL connect ಆಗುತ್ತೆ, ಆ ರಸ್ತೆಗೆ ಈಗ ಡಾಂಬರೀಕರಣ ಆಗಿರ್ತಕ್ಕಂಥದ್ದು. ಜೊತೆಗೆ ಆಟೋಗಳಿಗೆ ಒಂದು ವಾರ್ನಿಂಗ್ ಅನ್ನ, ಸ್ಟ್ರಿಕ್ಟ್ ವಾರ್ನಿಂಗ್ ಅನ್ನ ಪೊಲೀಸರು ನೀಡಿರ್ತಕ್ಕಂಥದ್ದು. ಮತ್ತು ಇದೇ ರಸ್ತೆಯಲ್ಲಿ ಜನರಿಗೆ ಅನುಕೂಲವಾಗುವಂತೆ BMTC ಬಸ್ಗಳನ್ನು ಕೂಡ ಬಿಟ್ಟಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಶ್ರೀನಿವಾಸಲ ಜೊತೆಗೆ ಮಂಜುನಾಥ್ ಚಂದ್ರ, News18 Bengaluru.